ಮಜಾ ಏನಂದರೆ, ನಂದು ಚೈಲ್ಡ್ ಆರ್ಟಿಸ್ಟ್ ಲಾಸ್ಟ್ ನಾನು ಮಾಡಿದ ಸಿನಿಮಾ ನನ್ನಾಸೆಯ ಹೂವೆ, ಜಗ್ಗಣ್ಣ ಸಿನಿಮಾ. ಅದರಲ್ಲಿ ಅದು ನೈನ್ಟೀನ್ ನೈಂಟಿ ನೈನ್. ಅದಾದ ತಕ್ಷಣ ಟೂ ತೌಸಂಡ್ ಟೆಂತ್ ಸ್ಟ್ಯಾಂಡರ್ಡ್ ಬರೆದೆ, ನಾವೆಲ್ಲ ಮಿಲೇನಿಯಂ ಸ್ಟೂಡೆಂಟ್ಸು. ಅದು ಒಂದೇ ವರ್ಷ ಅಷ್ಟೇ ರೀ ನಾನು ಮಾಡಿಲ್ಲ. ಅದಾದ ತಕ್ಷಣ ಟೂ ತೌಸಂಡ್ ಒನ್ಗೆನೆ ಶೂಟಿಂಗ್ ಸ್ಟಾರ್ಟ್ ಆಗೋಯ್ತು, ಯಾವುದು ಚಿತ್ರ ಅನ್ನೋ ಸಿನಿಮಾ. ಸೊ ಕರೆಕ್ಟಾಗಿ ಏನಾಯಿತು, ನಾನು ಅದನ್ನೇ ಹೇಳ್ತೀನಲ್ಲ, ಈ ಅವಕಾಶ ಅನ್ನೋದು ಆ ಟೈಮಿಗೆ ಕರೆಕ್ಟಾಗಿ ವೇದಿಕೆ ಸಜ್ಜಾಗಬೇಕು. ಆವಾಗಲೇ ಹೇಳೋದು, ಕಲೆ ಎಲ್ಲರನ್ನೂ ಕರೆಯುತ್ತೆ, ಅದಕ್ಕೆ ಕೈ ಬೀಸಿ ಕರೆಯುತ್ತೆ, ಕೆಲವ್ರು ಮಾತ್ರ ಆರಿಸ್ಕೊಳ್ಳುತ್ತೆ ಅಂತಾರಲ್ಲ, ಇದು ಮತ್ತೆ ಆರಿಸ್ಕೊಂತು ನನ್ನ. ನಾನು ಯಾವಾಗ ನೈನ್ತ್ ಸ್ಟ್ಯಾಂಡರ್ಡ್ ಲಾಸ್ಟ್ ಮಾಡಿದೆ, ಟೆಂತ್ ಒಂದು ವರ್ಷ ಮಾಡಲಿಲ್ಲ. ನಾನು ಡಿಸೈಡ್ ಆದೆ, ತಿರ್ಗಾ ನಮ್ಗೆ ಇನ್ಯಾರೂ ಚಾನ್ಸ್ ಕೊಡಲ್ಲ, ನಾನು ಇಂಡಸ್ಟ್ರಿ ಬಿಟ್ಟಾಯಿತು, I have to do something else, serious ಆಗಿ ಎಲ್ಲರ ಥರ ನಾನು ವರ್ಕ್ ಮಾಡಬೇಕು ಅನ್ನೋ ಥರದಲ್ಲಿ ನಂಗೆ ಡಿಸ್ಟಿಂಕ್ಷನ್ ಬರುತ್ತೆ ಏಯ್ಟಿ ಸಿಕ್ಸ್ ಪರ್ಸೆಂಟು. ಶೇಷಾದ್ರಿಪುರಂ ಕಾಲೇಜ್ಗೆ ಅಪ್ಲೈ ಮಾಡ್ತೀನಿ, ಸೈನ್ಸ್ಗೆ ಅಂತಲೇ ಕೇಳ್ತೀನಿ. ಅಲ್ಲಿಯ ಪ್ರಿನ್ಸಿಪಲ್ರು ವೆಂಕಟರಾಜ್ ಅಂತ ಸರ್ ಅಂತಿದ್ರು ಆವಾಗ, ಪಾಪ ಅವರಿಲ್ಲ ಇವಾಗ. ಅವ್ರು ಕರೆದು ನನಗೆ ಸಾರಿ ಬಾರಿ ಹೇಳ್ತಾರೆ, ನಿನಗೆ ಯಾಕೆ ಬೇಕಪ್ಪ ಸೈನ್ಸು, ನಿಂಗೆ ಶೂಟಿಂಗ್ ಗೀಟಿಂಗ್ ಬಂದರೆ ಮತ್ತೆ ಹೊಟ್ಟೋಗ್ತೆ ನೀನು, ಅದಕ್ಕೆ ಲ್ಯಾಬೆಲ್ಲ ಅಟೆಂಡ್ ಆಗಬೇಕು, ಪ್ರಾಕ್ಟಿಕಲ್ಸ್ ಇರುತ್ತೆ, ಭಾಳ ಕಷ್ಟ ಸೈನ್ಸು, ನಿನಗೆ ಒಂದು ಅಡ್ವೈಸ್ ಮಾಡ್ತೀನಿ, ಸುಮ್ಮನೆ ಕಾಮರ್ಸ್ ತಗೋ, ಓಕೆನಾ, ಹದಿನೈದು ಹದಿನೈದು ಮಾರ್ಕ್ ಎರಡು ಲೆಕ್ಕ ಬರೆದ್ರೆ ಚೆನ್ನಾಗಿ ಕಲ್ತ್ಕೊಂಬಿಟ್ರೆ ನೀನು ಮೂವತ್ತೈದು ನಲ್ವತ್ತು ಬಂದ್ಬಿಡುತ್ತೆ, ಅವರು ಜಸ್ಟ್ ಪಾಸಿಂಗ್ಗೆ. ಅದಾದಮೇಲೆ ಲ್ಯಾಂಗ್ವೇಜ್ಗಳೆಲ್ಲ ದೊಡ್ಡ ದೊಡ್ಡ ಆನ್ಸರ್ಗಳು ಅಟೆಂಡ್ ಮಾಡೋದು ಕಲಿ, ನಾನು ಐದೈದು ವರ್ಷದ ಕ್ವಶನ್ ಪೇಪರ್ ಸಾಲ್ವ್ ಮಾಡು, ಎ ಬಿ ಸಿ ಡಿ ಅಂತ ನಾಲ್ಕು ಕಾಲಮ್ ಇರುತ್ತೆ ಕ್ವಶನ್ ಪೇಪರಲ್ಲಿ. ಫಸ್ಟೆಲ್ಲ two marks question, three marks, four fifteen marks section attend ಮಾಡಿಬಿಡು, ಪಾಸಾಗಿ ಹೋಗ್ತೀಯ. ಮೂರು ವರ್ಷ ಆಟ ಆಡ್ಕೊಂಡು ಹೋಗುತ್ತೆ, ಡಿಗ್ರಿ ಬರುತ್ತೆ, ಆರಾಮಾಗಿ ಸಿನಿಮಾ ಗಿನ್ಮಾ ಮಾಡಿಕೊಂಡು ಚೆನ್ನಾಗೆಲ್ಲ ಏನಾದ್ರು ಕಲ್ತ್ಕೊಂಡು ಮಾಡು. ನಾವು ಯಾ ನಾವೆಲ್ಲ ಅವ್ರ ಅಡ್ವೈಸ್ ತೊಗೊತೀವಿ, ದೊಡ್ಡವ್ರ ಮಾತು ಯಾರು ಕೇಳ್ತಾರೆ ಟೀನೇಜಲ್ಲಿ? ನಮ್ಮದೇ ದೇಶ ನಮ್ಮದೇ ರಾಜ್ಯ. ಸರ್ ನನಗೆ ಯಾರು ಚಾನ್ಸ್ ಕೊಡ್ತಾರೆ ಸರ್, ಮತ್ತೆ ನನ್ನ ಪೀರಿಯಡೇ ಮುಗಿದೋಯ್ತು, ನನಗೆ ಮತ್ತೆ ಇಂಡಸ್ಟ್ರಿ ಎಂಟ್ರಿ ಇಲ್ಲ. ಯಾಕಂದರೆ ನಾವೇ ಸ್ವಂತ ಸಿನಿಮಾ ಮಾಡೋಕ್ಕೆ ಅಷ್ಟು ಫಂಡಿಂಗ್ ಇಲ್ಲ, ಚಾನ್ಸ್ ಯಾರು ಕೊಡ್ತಾರೆ? ಸೊ ಅವೆಲ್ಲ ಆಗಲ್ಲ ಸರ್, ಇದು ಬೇರೆ ಟೀನೇಜ್ ಇವಾಗ, ಇತ್ಲಾಗ ನಾನು ಫುಲ್ ಹೀರೋನೂ ಮಾಡೋಕ್ಕಾಗಲ್ಲ, ಇನ್ನು ಚಿಕ್ಕ ಹುಡುಗನೂ ಅಲ್ಲ, ಮರ್ತೋಗ್ತಾರೆ. ನಾನು ನೆಕ್ಸ್ಟ್ ಡಿಗ್ರಿ ಗಿಗ್ರಿ ಮುಗಿಸಿ ನಾನು ಮೀಸೆ ಗೀಸೆ ಗಡ್ಡವೆಲ್ಲ ಬರೋಷ್ಟೊತ್ತು ನಾನು ಚೇಂಜ್ ಆಗ್ಬಿಟ್ಟಿರ್ತೀನಿ ಅಂತ ನನ್ನದೇ ಒಂದು ಥಿಯರಿ ಅವ್ರಿಗೆ ಹೊಡಿತೀನಿ. ಅವರು ಇಲ್ಲ ಹಿಂಗೆ ಮಾಡು ಅಂತ ಕೊನೆಗೆ ಒಂದು ಜಗಳದಲ್ಲಿ ನಾನೇ ಗೆಲ್ತೀನಿ. ನಂಗೆ ನೀವು ಸೀಟ್ ಕೊಟ್ಟರೆ ನಿಮ್ಮ ಕಾಲೇಜಲ್ಲಿ ಇರ್ತೀನಿಲ್ಲ, ನಾನು ಹೊರ್ಟೋಗ್ತೀನಿ ಅಂತ. ಸರಿ, ಅವ್ರು ಬಲವಂತವಾಗಿ ನನಗೆ ಸೈನ್ಸ್ ಕೊಡ್ತಾರೆ ಪಾಪ. ನೋಡಿ ಅದೃಷ್ಟ ಅನ್ನೋದು, ಒಂದು ಎರಡು ತಿಂಗಳು ಮೂರು ತಿಂಗಳು ನೆಟ್ಟಿಗೆ ಹೋಗ್ತೀನಿ ಕಾಲೇಜ್ಗೆ ಅಷ್ಟೇ. ತಕ್ಷಣ ಮೂರನೇ ತಿಂಗಳು ಆಫರ್ ಬರುತ್ತೆ, ಚಿತ್ರ ನಮ್ಮ ಪ್ರಿನ್ಸಿಪಲ್ ಹೇಳ್ದಂಗೆ ಆಯಿತು, ಆಫರ್ ಬರುತ್ತೆ. ಏನದು ಆಫರು? ಎಲ್ಲ ಚೈಲ್ಡ್ ಇವರು ಚೈಲ್ಡ್ ಆರ್ಟಿಸ್ಟ್ ಮಾಡಿದವರೆಲ್ಲ ಅದರಲ್ಲಿದ್ದಾರೆ. Vinayak Joshi adolescent period he is there, Sunil Rao child artist ಆಗಿದ್ದರು ಅವರಿದ್ದಾರೆ, ನಂದು ರೀ ಎಂಟ್ರಿ, ಅನಿರುದ್ಧ ಅವ್ರದ್ದು ಫಸ್ಟ್ ಸಿನಿಮಾ. ಸೊ ಈ ಥರ ಈ ಥರನೂ ಸಾಧ್ಯನಾ ಅಂತ ನನಗೆ ಅವಾಗ ಒಂಥರ ಹೆಂಗಿದು ಟ್ರೆಂಡು. ಬಟ್ ಸಿನಿಮಾ ತಾನೇ ಮಾಡೋಣ, ಹಿಟ್ಟಾಗಿದ್ರೆ ತಾನೇ ನೆಕ್ಸ್ಟ್ ಲೆಕ್ಕ ಅಂತ ಮಾಡ್ತೀವಿ, ಅದು ಹಿಟ್ಟಾಗ್ಬಿಡುತ್ತೆ. ಜಿಂಕೆ ಮರಿ ಓಡ್ತೈತೆ ನೋಡ್ಲ ಮಗ, super hit song, L O V Geetanjali super hit song, Jhum Jhum Romanchana song, pictures Chitra super blockbuster. ಅದಾದ ತಕ್ಷಣವೇ friends, Devaru Varavanu Kotre, Panchali, line ಸಿನಿಮಾಗಳು. ಕಾಲೇಜ್ಗೆ ಹೋಗಿಲ್ಲ. ಆಮೇಲೆ ಪ್ರಿನ್ಸಿಪಲ್ ಮುಖ ತೋರ್ಸೋಕ್ಕೆ ಆಗಿಲ್ಲ. ಹಿಂಗೆ ನಾನು ಹೇಳಿದೆ ತಾನೇ ನಿನಗೆ ಆಫರ್ ಬರುತ್ತೆ. ಸಿ, ಅದು ನೇಚರ್ ಒಬ್ಬೊಬ್ರು ಬಾಯಲ್ಲಿ ನುಡಿಸುತ್ತೆ.
ಪ್ರಾಯಶಃ ನನಗೆ ನೇಚರ್ ಅವ್ರ ಬಾಯಿಂದ ಒಂದು ಆಶೀರ್ವಾದ ಮಾಡಿತ್ತು, ನಿನ್ನ ದಾರಿ ಇದಲ್ಲ ಇದು ಅಂತ. ಬಟ್ ನಮಗೆ ಕಣ್ಣಿಡ್ಕೊಳ್ಳೋ ಅನುಭವ ಇರಲಿಲ್ಲ. ಹಾಗಾಗಿ ನಾವೇನು ಮಾಡಿದ್ವಿ, ಅವ್ರ ಮಾತನ್ನ ತಿರಸ್ಕರಿಸಿದ್ವಿ. ಬಟ್ ಆಗಿದ್ದೇನು, ತಿರ್ಗಾ ನಾನು ಮತ್ತೆ ಇಂಡಸ್ಟ್ರಿಗೆ ಬರೋಂಗೆ ಆಯಿತು. ಆ್ಯಂಡ್ ಎಲ್ಲ ಹೊಸ ನ್ಯೂ ಕಮ್ಮರ್ಸ್ಗಳು ಹೀರೋ ಆಗಬಹುದು ಅನ್ನೋ ಒಂದು ಧೈರ್ಯ ಕೊಟ್ಟಂಥ ಸಿನಿಮಾ ಫ್ರೆಂಡ್ಸು. ಅಲ್ಲಿಂದ ಆಚೆಗೆ ಎಲ್ಲರೂ ಸ್ವಂತ ಸಿನಿಮಾಗಳು ಬ್ಯಾನರ್ಗಳು ಸ್ಟಾರ್ಟ್ ಆಯಿತು. ಜಮಾನಾನೇ ಚೇಂಜ್ ಆಗೋಯ್ತು. ಅಲ್ಲಿಂದ ಬಿಡಿ ಎಲ್ಲವೂ ಚೇಂಜ್ ಆಯಿತು. ಆವಾಗ ಮತ್ತೆ ಫಸ್ಟ್ ಪಿ ಯು ಸಿ ಹೆಂಗೋ ಅಲ್ಲೇ ಇದ್ದೆ, ಇಂಟರ್ನಲ್ ಎಕ್ಸಾಮು ಪಾಪ ತಳ್ಳಿದ್ರು. Second P U C fail ನಾನು, ಬೋರ್ಡ್ ಎಕ್ಸಾಮು, ಕಾಲೇಜ್ಗೆ ಹೋಗಿಲ್ಲ, ಫುಲ್ಲು ಬ್ಯುಸಿ. ಎಜುಕೇಷನ್ ಡ್ರಾಪ್ ಆಯಿತು. ಈ ಎಜುಕೇಷನ್ ಡ್ರಾಪ್ ಆಗೋಕ್ಕೂ ನನ್ನ ಸಿನಿಮಾಗಳಲ್ಲಿ ನಾನೇನು ಸೆಕೆಂಡ್ ಯೂತಾಗೆಲ್ಲ ಮಾಡ್ತಿದ್ದೆ ಸಿನಿಮಾ, ಒಂದೇ ಥರ ಕ್ಯಾರೆಕ್ಟರ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಅದೇ ಮಧ್ಯೆ ಮೂರು ಜನ ಹೀರೋ, ಇಲ್ಲಿ ಯಾವುದೋ ಕಾಮಿಡಿ ಇದು ಏನೋ ಒಂದು, ಅಂದರೆ ನನಗೆ ನಾನು ಇನ್ನೂ ಬೇರೆ ಏನೋ ಮಾಡಬಲ್ಲೆ, ಬಟ್ ಇಲ್ಲೇ ಸ್ಟ್ರಕ್ ಆಗ್ತಾ ಏನಲ್ಲ ಅನ್ನೋ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಅವಾಗ ನಾನು ಅದನ್ನೆಲ್ಲ ಸ್ವಲ್ಪ ಕಮ್ಮಿ ಮಾಡಿಕೊಂಡೆ, ಬರ್ತಾ ಇದ್ದ ಆಫರ್ನ ಕಮ್ಮಿ ಮಾಡಿಕೊಂಡೆ, ಟೋಟಲ್ ನಿಲ್ಲಿಸ್ದಿಲ್ಲ, ಕಮ್ಮಿ ಮಾಡಿಕೊಂಡೆ. ಅವಾಗೇನೆ ನಾನು ನಮ್ಮ ಫ್ರೆಂಡ್ಸ್ ಎಲ್ಲ ಒಂದು ಟೀಮ್ ಥರ ಕಟ್ಕೊಂಡು ಡೈರೆಕ್ಷನ್ ಮಾಡೋಣ ಅಂತೆಲ್ಲ ಆಲೋಚನೆ ಮಾಡ್ತೀವಿ. ಆವಾಗ ನನ್ನ ಫ್ರೆಂಡ್ ರವಿ ತೇಜ ಅಂತ, ಹಿ ಸಜೆಸ್ಟ್ that ಏಕ್ದಮ್ ಸಿನಿಮಾ ಮಾಡೋ ಬದಲು ಸೀರಿಯಲ್ ಮಾಡಿದ್ರೆ ಹೆಂಗೆ, ಅದೊಂದು ಸ್ಲಾಟ್ ಹಿಡಿಯೋಣ, ಸೀರಿಯಲ್ ಮಾಡೋಣ, ಸೀರಿಯಲ್ ಕ್ಲಿಕ್ ಆಯಿತು ಅಂದರೆ ನೋಡೋಣ ಅಲ್ಲಿಂದ ಲಿಂಕ್ಗಳಾಗುತ್ತೆ ಅಂತ. ಹಂಗೆ ಅಂದ್ಕೊಂಡು ಮಾಡಿದ ಸೀರಿಯಲ್ಲೇ ಎಸ್ ಎಸ್ ಎಲ್ ಸಿ ನನ್ನ ಮಕ್ಕಳು. ಸೊ ಎಸ್ ಎಲ್ ಸಿ ನನ್ನ ಮಕ್ಕಳು, ಪಡವಾರಹಳ್ಳಿ ಪಡ್ಡೆಗಳು, ರೋಬೋ ಫ್ಯಾಮಿಲಿ. ಅಲ್ಲಿಂದ ಆಚೆಗೆ ಟಿ ವಿ ನನಗೆ ಬೇರೆನೇ ಫ್ಲೇವರ್ ಕೊಟ್ಬಿಡ್ತು. ಯಾವ ಥರ ಫ್ಲೇವರ್ ಅದು ಅಂತಂದರೆ, ಜನಗಳು, ಸೋಷಿಯಲ್ ಮೀಡಿಯಾ ಅಂದರೆ ಅಂದೇ ಡ್ರಾ ಅಂದೇ ಬಹುಮಾನ. ಅವತ್ತು ಎಪಿಸೋಡ್ ಚೆನ್ನಾಗಿಲ್ಲ ಅಂದರೆ ಅಲ್ಲೇ ರಿಯಾಕ್ಷನು, ಚೆನ್ನಾಗಿದ್ದರೆ ಅಲ್ಲೇ ರಿಯಾಕ್ಷನ್, ಅಲ್ಲೇ ಸಜೆಷನ್ನು. ಸೊ ಇದ್ರ ಜೊತೆ ಆಟ ಒಂಥರ ಮಜಾ ಅನಿಸ್ಬಿಡ್ತು ನನಗೆ. ಆಮೇಲೆ ಡೈರೆಕ್ಷನ್ ನೆಕ್ಸ್ಟ್ ಲೆವೆಲ್ ಕಿಕ್ ಕೊಟ್ಬಿಡ್ತು ನನಗೆ. ಏನು ಆ್ಯಕ್ಟಿಂಗ್ ಮಾಡ್ತಾಯಿದ್ದೆ ನಾನು, ಶಬಾಷ್ ಅನ್ಸ್ಕೊತಾ ಇದ್ದೆ, ಹೋಗ್ತಾ ಇದ್ದೆ. ಬಟ್ ಡೈರೆಕ್ಷನ್ ಮಾಡಿದಾಗ ಏನಾಗುತ್ತೆ, ಇಡೀ ಪ್ಲಾಟ್ ಗೆಲ್ಲುತ್ತೆ ನೋಡಿ, ಅವ ಅದು ಕೊಡೋ ಮಜಾನೇ ಬೇರೆ. ಸೊ ಕಂಪ್ಲೀಟ್ಲಿ ನಾನು ಟಿ ವಿಸ್ ಮತ್ತು ರಿಯಾಲಿಟಿ ಶೋಗೆ ಶಿಫ್ಟ್ ಆದೆ. ಈಗಲೂ ಸಿನಿಮಾಗಳು ನಾನು ಮಾಡ್ತೀನಿ. ಯಾವುದು ಅಂದರೆ ಕಂಪ್ಲೀಟ್ ನನಗೆ ಆ ಪಾತ್ರ ನಾನು ನಾನೇ ಮಾಡಬೇಕು ಅಂತ ಅನಿಸಿದರೆ, ಮತ್ತು ಬಂದು ಮಾತಾಡೋರ ಅಪ್ರೋಚು ಕೂಡ ಇದು ನೀವು ಮಾಡ್ರೇ ಚೆನ್ನಾಗಿರೋದು ಅನ್ನೋ ಅಪ್ರೋಚ್ ಅವರಲ್ಲೂ ಇದ್ದ ಸಿನಿಮಾಗಳು ಮಾಡ್ತಾಯಿದ್ದೀನಿ. ಅವಶ್ಯಕತೆಗೋಸ್ಕರ ಸಿನಿಮಾ ಮಾಡಬೇಕು ಅನ್ನೋ ಥರದ್ದು ಭಗವಂತ ಹಂಗೆ ಮಾಡಿಲ್ಲ. ಸೊ ಎಲ್ರಿಗೂ ಈ ರೂಲ್ ಅಪ್ಲೈ ಆಗಲ್ಲ. ಪಾಪ ಜೀವನ ಅಂತ ಬಂದಾಗ ಎಲ್ಲರೂ ಇನ್ನೆಲ್ಲ ಜರ್ನಿ ಆಫ್ ಲೈಫ್, ಅವಕಾಶಗಳಿರುತ್ತೋ ಬಿಡುತ್ತೋ, ಪರಿಸ್ಥಿತಿಗೋಸ್ಕರನೂ ಮಾಡಬೇಕಾಗತ್ತೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ನನಗೇನೋ ಆಪ್ಷನ್ ಕೊಟ್ಟ ದೇವರು, ಏನಂತಂದರೆ ಈಗ ವಾಶ್ ಬೇಸಿನ್ ಹತ್ರ ಎರಡು ನಲ್ಲಿ ಇರುತ್ತೆ ಗೊತ್ತಾ, ಈ ನಲ್ಲಿ ನೀರಿಲ್ಲ ಅಂದ್ರೆ ಹಿಂಗೆ ತಿರುಗಿಸ್ತೀವಿ, ಇಲ್ಲಿ ಬರುತ್ತೆ ನಿಮಗೆ. ಆ ಥರ ನನಗೆ ಈ ತಪ್ಪ ಇದು, ಈ ತಪ್ಪ ಇದು, ಅವನು ನೀರು ಕೊಡ್ತಾ ಇದ್ದಾನೆ, ಅದು ಮಾಡ್ತಾಯಿದ್ದೀನಿ ಅಷ್ಟೇ, ಸಿಂಪಲ್.